ವಿವಿಧ ಜಿಲ್ಲೆಗಳಿಂದ, ವಿವಿಧ ವಿಧಾನಸಭಾ ಕ್ಷೇತ್ರಗಳಿಂದ ಹಿಂದೆ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡಿ ಇವತ್ತು ನಮ್ಮ ಜೊತೆಯಲ್ಲಿ ಅನೇಕ ಜನ ನಮ್ಮ ಸಹೋದ್ಯೋಗಿಗಳು ಬಂದಿದ್ದಾರೆ. ಅವರ ಅವರೆಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ನಾನು ಎಲ್ಲ ಹಿಂದಿನ ಶಾಸಕರುಗಳಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ನಾವೆಲ್ಲರೂ ಕೂಡ ಸಮಾನ ಮನಸ್ಕರು, ಯಾವುದೇ ಭಿನ್ನಾಭಿಪ್ರಾಯದಿಂದ ನಾವಿಲ್ಲಿ ಸೇರಿಲ್ಲ. ಎಲ್ಲರದು ಒಂದೇ ಧ್ವನಿ, ಸಂಘಟನೆಯ ಪರವಾದಂಥ ಧ್ವನಿ. ಸಂಘಟನೆ ಉಳಿಬೇಕು, ಕಾರ್ಯಕರ್ತರಿಗೆ ನೋವಾಗಬಾರ್ದು. ಕಾರ್ಯಕರ್ತರೇ ನಮಗೆಲ್ಲ ಹೀರೋಸ್, ಕಾರ್ಯಕರ್ತರೇ ಹೀರೋಯಿನ್ಸ್, ನಾವಲ್ಲ. ಕಾರ್ಯಕರ್ತರಿದ್ದರೆ ನಾವು, ಕಾರ್ಯಕರ್ತರು ಇಲ್ಲದೇ ಇದ್ದರೆ ನಾವು ಏನೂ ಅಲ್ಲ. ಹಾಗಾಗಿ ಇದು ಕಾರ್ಯಕರ್ತರಿಗೋಸ್ಕರ ಕಾರ್ಯಕರ್ತರಿಗೋಸ್ಕರ ನಾವೆಲ್ಲ ಪ್ರವಾಸ ಮಾಡ್ತಾ ಇರೋದು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ. ಮತ್ತೆ ಇಲ್ಲಿ ಕೂತಿರೋರೆಲ್ಲರೂ ಕೂಡ ಆರ್ಸ್ ಬರಬೇಕು, ಮತ್ತೆ ವಿಧಾನಸಭೆಯಲ್ಲಿ ಎಲ್ಲರೂ ಕೂಡ ಶಾಸಕರಾಗಬೇಕು ಮತ್ತು ನಮ್ಮ ಸರ್ಕಾರ ಬರಬೇಕು. ಈ ಉದ್ದೇಶದಿಂದ ನಾವು ಇಲ್ಲಿ ಸೇರಿರೋದು. ಯಾವುದೋ ಒಂದು ಚಟಕ್ಕೋಸ್ಕರ ಸೇರಿಲ್ಲ, ಯಾರ ಮೇಲೆ ಜಿದ್ದು ಮಾಡೋಕ್ಕೆ ಸೇರಿಲ್ಲ. ನಾವು ಪಕ್ಷದ ಪರವಾಗಿ, ಪಕ್ಷದ ಸಂಘಟನೆಯ ಪರವಾಗಿ ರಾಜ್ಯಾಧ್ಯಕ್ಷರ ಕೈ ಬಲಪಡಿಸಬೇಕು. ರಾಜ್ಯಾಧ್ಯಕ್ಷರು ಕೇಂದ್ರದಿಂದ ನೇಮಕ ಆಗಿರುವಂಥವರು, ಹಾಗಾಗಿ ಅವರ ಶಕ್ತಿಯನ್ನು ಬಲಪಡಿಸೋದು ನಮ್ಮ ಕರ್ತವ್ಯ, ಅವರ ಕೈಯನ್ನು ಬಲಪಡಿಸೋದು ನಮ್ಮ ಕರ್ತವ್ಯ. ಆ ಕಾರಣಕ್ಕಾಗಿ ನಾವು ಇವತ್ತು ಇಲ್ಲಿ ಸೇರಿದ್ವಿ. ನಮ್ಮ ಪ್ರಕಾಶ್ ಅವರು ಈಗ ತಾನೇ ತಿಂಡಿ ತಿಂದು ಬಂದಿದ್ದಾರೆ. ಎಲ್ಲ ಪ್ರಮುಖರೆಲ್ಲ ಬಂದರೆ ಇಲ್ಲಿ ಸುರೇಶ್ ಇದ್ದಾರೆ, ಸುಭಾಷ್ ಕಲ್ಲೂರ್ ಇದ್ದಾರೆ, ನಮ್ಮ ಪರಣ್ಣ ಇದ್ದಾರೆ, ಪಕ್ಕದಲ್ಲಿ ನಮ್ಮ ಇಂದಿರ ಬಸವರಾಜ ಇದ್ದಾರೆ, ಬಸವರಾಜ್ ಪಕ್ಕದಲ್ಲಿ ಮುನಿಸ್ವಾಮಿ, ಪಿಳ್ಳೆ ಮುನಿಸ್ವಾಮಪ್ಪನವರು, ನಮ್ಮ ಹಾಲಪ್ಪನವರು, ಹೇಳಿದೆ ಮೇಡಮ್ ಅವರು, ಈ ಕಡೆ ತಮ್ಗೆ ಗೊತ್ತಿದೆ ನಮ್ಮ ಬಸವರಾಜ್ ಅವರು, ಅವ್ರ ಪಕ್ಕದಲ್ಲಿ ಗುಂಡಪ್ಪ ಅವರು, ಗಂಗಾಧರ್ ನಾಯ್ಕು, ಅವ್ರ ಪಕ್ಕದಲ್ಲಿ ಸುನಿಲ್ ನಾಯ್ಕು, ಸುನಿಲ್ ಹೆಗ್ಡೆ, ಹಾಂ ಮಲ್ಲಿಕಾರ್ಜುನ್.
ಮುನಿಸ್ವಾಮಿ, ಪರಣ್ಣ, ಕನಕಗಿರಿ ಬಸವರಾಜು, ಗುಂಡಪ್ಪ, ಸುನಿಲ್ ನಾಯ್ಕ್, ಸುನಿಲ್ ಹೆಗಡೆ, ಎಮ್ ಡಿ ಎಲ್ಲು, ಮಾದಾಳ್ ಇರ್ಪಣ್ಣ ಅವ್ರ ಸುಪುತ್ರರು. ಇರ್ಪಣ್ಣ ಬರೋಕ್ಕೆಲ್ಲ ಹಂಗಾಗಿ ಇರ್ಪಣ್ಣ ಬಂದರು.
ಈಗ ತಾನೇ ಈಗ ತಾನೇ ನಮ್ಮ ಕಂಡ್ರೆ ಇವರು ಕಾಟ್ವೆ ಅವರು ಇಲ್ಲಿ ಹೋಗಿದ್ದಾರೆ ಬಟ್ಟೆ ತೊಗೊಂಬರ್ತೀನಿ ಅಂತ. ಇದಲ್ದಲೇ ಇನ್ನೂ ಹತ್ತು ಜನ ಶಾಸಕರು, ಹತ್ತರಿಂದ ಹನ್ನೆರಡು ಜನ ಶಾಸಕರು ನಮ್ಮ ಜೊತೆಯಲ್ಲಿ ಅಲ್ಲಿ ಬಂದು ಮುಳಬಾಗಲಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ.
ಇನ್ನೂ ಏಳು ಜನ ಬರ್ತಾ ಇದ್ದಾರೆ.
ಇದರ ಅರ್ಥ ಏನು ಅಂದರೆ, ಎಲ್ಲರ ಮನಸ್ಸಿನಲ್ಲಿ ಯಾರೋ ಒಬ್ಬರು ನಮ್ಮದು ನಾಯಕತ್ವ, ನಮ್ಮ ರೇಣು ಮಾತ್ರ ಇದಕ್ಕೆ ಲೀಡಿಂಗು, ಆದರೂ ಮಾತ್ರ ಏನು ಡೌಟ್ ಏನಿಲ್ಲ.
ಏ ಇಲ್ಲಣ್ಣ, ಕೈ ಮಾತಿಲ್ಲ, ನಾನಲ್ಲಣ್ಣ, ನಾವೆಲ್ಲ ಒಟ್ಟಾಗಿ.
ಸೊ ಸೊ ಹೀಗಾಗಿ ನಾವೆಲ್ಲರೂ ಕೂಡ ಸಮಾನ ಮನಸ್ಕರಾಗಿ ಪಕ್ಷವನ್ನು ಉಳಿಸಬೇಕು. ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕದ ಬೈ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆಯನ್ನು ಮತ್ತಷ್ಟು ಗಟ್ಟಿ ಮಾಡಬೇಕು. ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ. ಇವತ್ತು ಘಂಟಾಘೋಷವಾಗಿ ಹೇಳ್ತೀವಿ, ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೆಲಸ ಮಾಡೋಕ್ಕೆ ತಯಾರಾಗಿರುವಂಥ ಸೇನಾನಿಗಳು ಇಲ್ಲಿ ನಿಂತಿದ್ದೀವಿ.
ಹಿಂದಿನ ಶಾಸಕರು ನಾವಿಲ್ಲಿ ನಿಂತಿದ್ದೀವಿ. ಯಡಿಯೂರಪ್ಪನವರು ಇರೋ ತನಕ ಅವರೇ ನಮಗೆ ಆರಾಧ್ಯ ದೈವ, ಅವರೇ ನಮಗೆ ಸರ್ವೋಚ್ಚ ನಾಯಕರು, ಅವರೇ ನಮ್ಮ ನಾಯಕರು. ಯಾವುದೇ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಅಧಿಕಾರಕ್ಕೆ ಬರಬೇಕಾದ್ರೆ ಮುಖ್ಯ ಕಾರಣೀಭೂತರು ಸನ್ಮಾನ್ಯ ಯಡಿಯೂರಪ್ಪನವರು. ನಾಲ್ಕು ಜನ ಮುಖ್ಯ ನಾಲ್ಕು ಸಲ ಮುಖ್ಯಮಂತ್ರಿ ಆಗಿದ್ದಾರೆ. ಯಾರಾಗಿದ್ದಾರೆ? ದಕ್ಷಿಣ ಭಾರತದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಿಲ್ಲ. ಅವರ ಹೋರಾಟದಿಂದ ನಾವೆಲ್ಲ ಇಲ್ಲಿ ಕೂತಿದ್ದೀವಿ. ಯಡಿಯೂರಪ್ಪನವರ ಹೋರಾಟದಿಂದಲೇ ನಾವೆಲ್ಲ ಇಲ್ಲಿ ಕೂತಿರೋದು. ಯಡಿಯೂರಪ್ಪನವರು ಇಲ್ಲದೇ ಇದ್ದಿದ್ರೆ ನಾವಿಲ್ಲಿರೋ ಕೂತಿರೋರೆಲ್ಲರೂ ಕೂಡ ಈ ಮಟ್ಟಕ್ಕೆ ಬೆಳೀತೆ ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿರೋ ಪ್ರತಿಯೊಬ್ಬರ ಕ್ಷೇತ್ರಕ್ಕೆ ಹತ್ತತ್ತು ಸಲ ಇಪ್ಪತ್ತು ಸಲ ಯಡಿಯೂರಪ್ಪನವರು ಪ್ರವಾಸ ಮಾಡಿದ್ದಾರೆ. ಒಬ್ಬೊಬ್ಬ ಕಾರ್ಯಕರ್ತರನ್ನು ಮಾತಾಡಿಸಿದ್ದಾರೆ, ಹೋರಾಟಗಳನ್ನು ಮಾಡಿದ್ದಾರೆ. ಅಂಥ ಮಹಾನ್ ನಾಯಕ ಅವರು. ನಮ್ಮ ಮನೆಯಲ್ಲಿರೋರು ನಮಗೆ ಗೊತ್ತಾಗೋದಿಲ್ಲ, ಆದರೆ ಇಡೀ ರಾಷ್ಟ್ರಾದ್ಯಂತ ಯಡಿಯೂರಪ್ಪನವ್ರು ಯಾರು ಅಂತ ಹೇಳಿ ಎಲ್ಲರಿಗೂ ಗೊತ್ತಿದೆ. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋಕ್ಕೆ ನಮ್ಗೆ ಯಾರಿಗೂ ಒಂದು ಒಂದು ಒಂದಷ್ಟು ಎಳ್ಳಷ್ಟು ಕೂಡ ನಮಗೆ ಅಧಿಕಾರ ಇಲ್ಲ, ನೈತಿಕ ಹಕ್ಕು ಇಲ್ಲ, ಆ ಶಕ್ತಿನೂ ಇಲ್ಲ, ಆ ಸಾಮರ್ಥ್ಯನೂ ನಮಗಿಲ್ಲ.
ನೈತಿಕ ಹಕ್ಕಿಲ್ಲ.
ಯಡಿಯೂರಪ್ಪನವ್ರ ಬಗ್ಗೆ ನಾವು ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಮಾತ್ರ ನಾವಿದ್ದೀವಿ. ಇದನ್ನು ನಾವು ಜನಕ್ಕೆ ತಿಳಿಸಬೇಕಾಗಿದೆ, ನಮ್ಮ ಕಾರ್ಯಕರ್ತರಿಗೆ ತಿಳಿಸಬೇಕಾಗಿದೆ. ಯಾರಿಂದ ನಾವು ಅಧಿಕಾರಕ್ಕೆ ಬಂದ್ವಿ, ಹೆಂಗೆ ಅಧಿಕಾರ ಮಾಡಿದ್ವಿ, ಎರಡೆರಡು ಸಲ ಮೂರು ಮೂರು ಸಲ ಅಧಿಕಾರಕ್ಕೆ ಬರಬೇಕಾದ್ರೆ ಯಾರು ಕಾರಣೀಭೂತರಾಗಿದ್ದರು ಅನ್ನೋದನ್ನ ಕಾರ್ಯಕರ್ತರುಗಳ ಅಂಥ ಮಹಾನ್ ವ್ಯಕ್ತಿಗೆ ಬಾಯಿಗೆ ಬಂದಂಗೆ ಮಾತಾಡೋದನ್ನ ನಾವು ಕಡ ಖಂಡಿತವಾಗಿ ಖಂಡಿಸ್ತೇವೆ. ಈಗ ಸಿದ್ದರಾಮಯ್ಯವ್ರ ಮೇಲೆ ಎಷ್ಟೋ ಆರೋಪಗಳಿದ್ದಾವೆ, ಆದರೆ ಕಾಂಗ್ರೆಸ್ ಅದನ್ನೆಲ್ಲ ಮುಚ್ಚಿಟ್ಟಿದೆ. ಅದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಸಿದ್ದರಾಮಯ್ಯನವರೇ ನಮ್ಮ ನಾಯಕರು ಅಂತ ಇದ್ದಾರೆ. ಇಲ್ಲಿ ಯಾರೋ ಒಂದು ಮೂರ್ನಾಲ್ಕು ಜನ ಸೇರಿಕೊಂಡು ಅವರು ಅತ್ಯಂತ ವಿರುದ್ಧವಾಗಿ ಮಾತಾಡುವಂಥ ಧೋರಣೆಯನ್ನು ಬೆಳೆಸ್ಕೊಂಡಿದ್ದಾರೆ. ನಮ್ಮಲ್ಲೇ ಮುಖ್ಯಮಂತ್ರಿ ಅಂತಾರೆ. ಇಲ್ಲಿರೋರು ನಾವ್ಯಾರು ಮುಖ್ಯಮಂತ್ರಿ ಅಲ್ಲ, ಹೈಕಮಾಂಡೇ ನಮಗೆ ಮುಖ್ಯಮಂತ್ರಿ. ಹೈಕಮಾಂಡ್ ಸೂಚನೆ ಮೇರೆಗೆ ನಾವು ಕೆಲಸ ಮಾಡೋದು, ಇಲ್ಲಿರುವ ಅಧ್ಯಕ್ಷರ ಆದೇಶದ ಮೇರೆಗೆ ನಾವು ಕೆಲಸ ಮಾಡೋದು. ಯಡಿಯೂರಪ್ಪನವರು ಹೇಳಿದ ಪ್ರಕಾರ ನಾವು ಇವತ್ತು ಕೂಡ ಕೆಲಸ ಮಾಡ್ತೀವಿ, ಅದರಲ್ಲಿ ನಿಸ್ಸಂಕೋಚವಾಗಿ ಮಾತಾಡ್ತೀವಿ. ಯಡಿಯೂರಪ್ಪನವ್ರ ಕಾರಣ ಏನು, ಅವರ ಕೊಡುಗೆ ಏನು, ಎಷ್ಟು ವರ್ಷಗಳ ಪಕ್ಷ ಪಕ್ಷ ಕಟ್ಟಿದ್ದಾರೆ, ಮನೆ ಮಂದಿಯನ್ನು ಬಿಟ್ಟು ಮಕ್ಕಳನ್ನು ಬಿಟ್ಟು ಇಡೀ ರಾಜ್ಯ ಪ್ರವಾಸ ಮಾಡಿ ಎಷ್ಟು ಸಂಘಟನೆಯನ್ನು ಬೆಳೆಸಿದ್ದಾರೆ ಅನ್ನೋ ಮಾಧ್ಯಮಕ್ಕೂ ಗೊತ್ತಿದೆ. ಇಲ್ಲಿರೋರು ನೀವು ಕೂಡ ಅನೇಕ ಜನ ಹುಟ್ಟಿರಲಿಲ್ಲ ಆವತ್ತಿಂದ, ಮಾಧ್ಯಮದವರು ಕೂಡ ಆವತ್ತಿಂದ ಐವತ್ತು ಅರವತ್ತು ವರ್ಷಗಳಿಂದ ಪಕ್ಷವನ್ನು ಕಟ್ಟಿದ್ದಾರೆ ಅವರು. ಅಂಥವರ ನೇತೃ ಅಂಥವ್ರ ಬಗ್ಗೆ ನಾವು ಮಾತಾಡೋಕ್ಕೆ ನಮಗೆ ಯಾವ ಹಕ್ಕು ಇಲ್ಲ, ಅಧಿಕಾರನೂ ಇಲ್ಲ, ನೈತಿಕತೆಯೂ ಇಲ್ಲ, ಯೋಗ್ಯತೆಯೂ ಇಲ್ಲ. ಹಾಗಾಗಿ ಯಾರು ಅವ್ರ ವಿರುದ್ಧ ಮಾತಾಡ್ತಾರೆ ಅವ್ರನ್ನ ನಾವು ಆ ಮಾತುಗಳನ್ನು ಖಂಡಿಸ್ತೀವಿ. ಅವರ ವಿರುದ್ಧವಾಗಿ ಮಾತಾಡೋರ್ನೆಲ್ಲನೂ ಖಂಡಿಸ್ತೀವಿ. ನಾವೆಲ್ಲರೂ ಯಡಿಯೂರಪ್ಪನವರ ಪರವಾಗೇ ಇರೋದು, ಯಾವ ಅನುಮಾನವೂ ಇಲ್ಲ. ಕಾರಣ ಏನು ಅಂದರೆ ಅವರು ನಮ್ಮ ಸರ್ವೋಚ್ಚ ನಾಯಕರು. ಕೇಂದ್ರದಲ್ಲಿ ನಮ್ಮ ಹೈಕಮಾಂಡ್ ನಮಗೆ ಸರ್ವೋಚ್ಚ.
ರಾಜ್ಯದಲ್ಲಿ ಯಡಿಯೂರಪ್ಪನವ್ರಿಗೆ ನಮಗೆ ಸರ್ವೋಚ್ಚ. ಈ ಕಾರಣದಿಂದಾಗಿ ಇವತ್ತೆಲ್ಲ ನಾವಿಲ್ಲಿ ಸೇರಿದ್ವಿ. ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಾವೆಲ್ಲ ಒಟ್ಟಾಗಿ ಪ್ರದರ್ಶನ ಮಾಡ್ತೀವಿ. ನಮ್ಮ ಕ್ಷೇತ್ರಗಳಲ್ಲಿ ಕಾರ್ಯಕರ್ತರನ್ನು ಎಲ್ಲ ನಾವು ಹೋಗಿ ಹುರಿದುಂಬಿಸಿ ಆಯಾ ಕ್ಷೇತ್ರದಲ್ಲಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಇಲ್ಲಿರೋರೆಲ್ಲರೂ ಶಾಸಕರಾಗಬೇಕು, ಇಲ್ಲಿರೋ ಎಲ್ಲರೂ ಪ್ರತಿಯೊಬ್ಬರು ಶಾಸಕರಾಗಬೇಕು, ಮತ್ತೆ ಆರಿಸಿ ಬರಬೇಕು. ಆ ರೀತಿ ಯೋಚನೆಯನ್ನು ಮಾಡ್ತೇವೆ. ನಮ್ಮ ರಾಜ್ಯಾಧ್ಯಕ್ಷರ ಜೊತೆಗೆ ಮಾತಾಡ್ತೇವೆ. ನಾವೇನು ಈಗ ರೇಣುಕಾಚಾರ್ಯ ಅವರು ಹೇಳಿದ್ದಾರೆ, ದಾವಣಗೆರೆಯಲ್ಲಿ ಎಲ್ಲ ಕಾರ್ಯಕರ್ತರನ್ನ ಕರಿತೀವಿ, ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಜನನ ಸೇರಿಸಿ ಈಗ ಹೇಳಿದ್ದಾರೆ ಅವರು ಅಲ್ಲಿ ಒಳ್ಳೆ ಕಾರ್ಯಕ್ರಮ ಅಂತ ಹೇಳಿ ಅವರ ಒಂದು ಮಾರ್ಗದರ್ಶನದಲ್ಲಿ, ಸನ್ಮಾನ್ಯ ರೇಣುಕಾಚಾರ್ಯ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೂಡ ಒಳ್ಳೆ ರೀತಿಯಲ್ಲಿ ಸಂಘಟನೆ ಮಾಡ್ತೀವಿ.
ರವೀಂದ್ರ ರವೀಂದ್ರನಾಥ್ ಹಿರಿಯರು ಮೊನ್ನೆ ಒಪ್ಕೊಂಡರೆ ಅವರ ನೇತೃತ್ವದಲ್ಲಿ ಹಿರಿಯರಿದ್ದಾರೆ, ಮಾಜಿ ಮಂತ್ರಿಗಳು ಬರೋಕ್ಕಾಗಿಲ್ಲ, ಅವ್ರ ನೇತೃತ್ವದಲ್ಲಿ
ಆಗ್ಬೋದು ಆಗ್ಬೋದು, ಏನಿಲ್ಲ, ತೊಂದರೆ ಇಲ್ಲ. ಅಲ್ಲಪ್ಪ, ಈಗ ನೀನು ಮಾಡ್ತಾ ಇದೀಯ, ನಾವು ಹೇಳೋದ್ರಲ್ಲಿ ನಮ್ಮ ಅಭಿಪ್ರಾಯ ನಾವು ತಿಳಿಸಿದ್ದೀವಿ, ನೀನು ಒಪ್ಕೋಬೇಕು ಅದಕ್ಕೆ, ನೀನು ಮಾಡು ಕೆಲಸ, ನಾವು ನಿಮ್ಮ ಜೊತೆಗಿದ್ದೀವಿ. ಅರ್ಥ ಆಯ್ತಾ? ವಿವಿಧ ಜಿಲ್ಲೆಗಳಿಂದ, ವಿವಿಧ ವಿಧಾನಸಭಾ ಕ್ಷೇತ್ರಗಳಿಂದ ಹಿಂದೆ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡಿ ಇವತ್ತು ನಮ್ಮ ಜೊತೆಯಲ್ಲಿ ಅನೇಕ ಜನ ನಮ್ಮ ಸಹೋದ್ಯೋಗಿಗಳು ಬಂದಿದ್ದಾರೆ. ಅವರ ಅವರೆಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ನಾನು ಎಲ್ಲ ಹಿಂದಿನ ಶಾಸಕರುಗಳಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ನಾವೆಲ್ಲರೂ ಕೂಡ ಸಮಾನ ಮನಸ್ಕರು, ಯಾವುದೇ ಭಿನ್ನಾಭಿಪ್ರಾಯದಿಂದ ನಾವಿಲ್ಲಿ ಸೇರಿಲ್ಲ. ಎಲ್ಲರದು ಒಂದೇ ಧ್ವನಿ, ಸಂಘಟನೆಯ ಪರವಾದಂಥ ಧ್ವನಿ. ಸಂಘಟನೆ ಉಳಿಬೇಕು, ಕಾರ್ಯಕರ್ತರಿಗೆ ನೋವಾಗಬಾರ್ದು. ಕಾರ್ಯಕರ್ತರೇ ನಮಗೆಲ್ಲ ಹೀರೋಸ್, ಕಾರ್ಯಕರ್ತರೇ ಹೀರೋಯಿನ್ಸ್, ನಾವಲ್ಲ. ಕಾರ್ಯಕರ್ತರಿದ್ದರೆ ನಾವು, ಕಾರ್ಯಕರ್ತರು ಇಲ್ಲದೇ ಇದ್ದರೆ ನಾವು ಏನೂ ಅಲ್ಲ. ಹಾಗಾಗಿ ಇದು ಕಾರ್ಯಕರ್ತರಿಗೋಸ್ಕರ ಕಾರ್ಯಕರ್ತರಿಗೋಸ್ಕರ ನಾವೆಲ್ಲ ಪ್ರವಾಸ ಮಾಡ್ತಾ ಇರೋದು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ. ಮತ್ತೆ ಇಲ್ಲಿ ಕೂತಿರೋರೆಲ್ಲರೂ ಕೂಡ ಆರಿಸಿ ಬರಬೇಕು, ಮತ್ತೆ ವಿಧಾನಸಭೆಯಲ್ಲಿ ಎಲ್ಲರೂ ಕೂಡ ಶಾಸಕರಾಗಬೇಕು ಮತ್ತು ನಮ್ಮ ಸರ್ಕಾರ ಬರಬೇಕು. ಈ ಉದ್ದೇಶದಿಂದ ನಾವು ಇಲ್ಲಿ ಸೇರಿರೋದು. ಯಾವುದೋ ಒಂದು ಚಟಕ್ಕೋಸ್ಕರ ಸೇರಿಲ್ಲ, ಯಾರ ಮೇಲೆ ಜಿದ್ದು ಮಾಡೋಕ್ಕೆ ಸೇರಿಲ್ಲ. ನಾವು ಪಕ್ಷದ ಪರವಾಗಿ, ಪಕ್ಷದ ಸಂಘಟನೆಯ ಪರವಾಗಿ ರಾಜ್ಯಾಧ್ಯಕ್ಷರ ಕೈ ಬಲಪಡಿಸಬೇಕು. ರಾಜ್ಯಾಧ್ಯಕ್ಷರು ಕೇಂದ್ರದಿಂದ ನೇಮಕ ಆಗಿರುವಂಥವರು, ಹಾಗಾಗಿ ಅವರ ಶಕ್ತಿಯನ್ನು ಬಲಪಡಿಸೋದು ನಮ್ಮ ಕರ್ತವ್ಯ, ಅವರ ಕೈಯನ್ನು ಬಲಪಡಿಸೋದು ನಮ್ಮ ಕರ್ತವ್ಯ. ಆ ಕಾರಣಕ್ಕಾಗಿ ನಾವು ಇವತ್ತು ಇಲ್ಲಿ ಸೇರಿದ್ವಿ. ನಮ್ಮ ಪ್ರಕಾಶ್ ಅವರು ಈಗ ತಾನೇ ತಿಂಡಿ ತಿಂದು ಬಂದಿದ್ದಾರೆ. ಎಲ್ಲ ಪ್ರಮುಖರೆಲ್ಲ ಬಂದರೆ ಇಲ್ಲಿ ಸುರೇಶ್ ಇದ್ದಾರೆ, ಸುಭಾಷ್ ಕಲ್ಲೂರ್ ಇದ್ದಾರೆ, ನಮ್ಮ ಪರಣ್ಣ ಇದ್ದಾರೆ, ಪಕ್ಕದಲ್ಲಿ ನಮ್ಮ ಇಂದಿರಾ ಬಸವರಾಜ ಇದ್ದಾರೆ, ಬಸವರಾಜ್ ಪಕ್ಕದಲ್ಲಿ ಮುನಿಸ್ವಾಮಿ, ಪಿಳ್ಳೆ ಮುನಿಸ್ವಾಮಪ್ಪನವರು, ನಮ್ಮ ಹಾಲಪ್ಪನವರು, ಹೇಳಿದೆ ಮೇಡಮ್ ಅವರು, ಈ ಕಡೆ ತಮ್ಗೆ ಗೊತ್ತಿದೆ ನಮ್ಮ ಬಸವರಾಜ್ ಅವರು, ಅವ್ರ ಪಕ್ಕದಲ್ಲಿ ಗುಂಡಪ್ಪ ಅವರು, ಗಂಗಾಧರ್ ನಾಯ್ಕು, ಅವ್ರ ಪಕ್ಕದಲ್ಲಿ ಸುನಿಲ್ ನಾಯ್ಕು, Sunil Hegde, ಹಾಂ ಮಲ್ಲಿಕಾರ್ಜುನ್
ಮುನಿಸ್ವಾಮಿ, ಪರಣ್ಣ, ಕಡಗಿರಿ ಬಸವರಾಜು, ಗುಂಡಪ್ಪ, ಸುನಿಲ್ ನಾಯ್ಕ್, Sunil Hegde, M D L, Madal Irpanna ಅವ್ರ ಬಂದ್ರು ಇರ್ಪಣ್ಣ ಬರೋಕ್ಕೆಲ್ಲ, ಹಂಗಾಗಿ ಇರ್ಪಣ್ಣ ಬಂದರು.
ಈಗ ತಾನೇ ಈಗ ತಾನೇ ನಮ್ಮ ಖಂಡ್ರೆ ಇವರು ಕಾಟ್ವೆ ಅವರು ಇಲ್ಲಿ ಹೋಗಿದ್ದಾರೆ ಬಟ್ಟೆ ತೊಗೊಂಬರ್ತೀನಿ ಅಂತ. ಇದಲ್ದಲೇ ಇನ್ನೂ ಹತ್ತು ಜನ ಶಾಸಕರು, ಹತ್ತರಿಂದ ಹನ್ನೆರಡು ಜನ ಶಾಸಕರು ನಮ್ಮ ಜೊತೆಯಲ್ಲಿ ಅಲ್ಲಿ ಬಂದು ಮುಳಬಾಗಲಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ.
ಇನ್ನೂ ಏಳು ಜನ ಬರ್ತಾ ಇದ್ದಾರೆ. ಆಯ್ತು ಆಯ್ತು.
ಇದರ ಅರ್ಥ ಏನು ಅಂದರೆ, ಎಲ್ಲರ ಮನಸ್ಸಿನಲ್ಲಿ ಯಾರೋ ಒಬ್ಬರು ನಮ್ಮದು ನಾಯಕತ್ವ, ನಮ್ಮ ರೇಣು ಮಾತ್ರ ಇದಕ್ಕೆ ಲೀಡಿಂಗು, ಆದರೂ ಮಾತ್ರ ಏನು ಡೌಟ್ ಏನಿಲ್ಲ.
ಏ ಇಲ್ಲಣ್ಣ, ಕೈ ಮಾತಿಲ್ಲ, ನಾನಲ್ಲಣ್ಣ, ನಾವೆಲ್ಲ ಒಟ್ಟಾಗಿ.
ಸೊ ಸೊ ಹೀಗಾಗಿ ನಾವೆಲ್ಲರೂ ಕೂಡ ಸಮಾನ ಮನಸ್ಕರಾಗಿ ಪಕ್ಷವನ್ನು ಉಳಿಸ್ಬೇಕು. ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕದ ಬೈ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆಯನ್ನು ಮತ್ತಷ್ಟು ಗಟ್ಟಿ ಮಾಡಬೇಕು. ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ. ಇವತ್ತು ಘಂಟಾಘೋಷವಾಗಿ ಹೇಳ್ತೀವಿ, ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೆಲಸ ಮಾಡೋಕ್ಕೆ ತಯಾರಾಗಿರುವಂಥ ಸೇನಾನಿಗಳು ಇಲ್ಲಿ ನಿಂತಿದ್ದೀವಿ. ಹಿಂದಿನ ಶಾಸಕರು ನಾವಿಲ್ಲಿ ನಿಂತಿದ್ದೀವಿ.
ಶಿಸ್ತಿನ ಸಿಪಾಯಿಗಳು.
ಯಡಿಯೂರಪ್ಪನವರು ಇರೋ ತನಕ ಅವರೇ ನಮಗೆ ಆರಾಧ್ಯ ದೈವ, ಅವರೇ ನಮಗೆ ಸರ್ವೋಚ್ಚ ನಾಯಕರು, ಅವರೇ ನಮ್ಮ ನಾಯಕರು. ಯಾವುದೇ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಅಧಿಕಾರಕ್ಕೆ ಬರಬೇಕಾದ್ರೆ ಮುಖ್ಯ ಕಾರಣೀಭೂತರು ಸನ್ಮಾನ್ಯ ಯಡಿಯೂರಪ್ಪನವರು. ನಾಲ್ಕು ಜನ ಮುಖ್ಯ ನಾಲ್ಕು ಸಲ ಮುಖ್ಯಮಂತ್ರಿ ಆಗಿದ್ದಾರೆ. ಯಾರಾಗಿದ್ದಾರೆ? ದಕ್ಷಿಣ ಭಾರತದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಿಲ್ಲ. ಅವರ ಹೋರಾಟದಿಂದ ನಾವೆಲ್ಲ ಇಲ್ಲಿ ಕೂತಿದ್ದೀವಿ. ಯಡಿಯೂರಪ್ಪನವರ ಹೋರಾಟದಿಂದಲೇ ನಾವೆಲ್ಲ ಇಲ್ಲಿ ಕೂತಿರೋದು. ಯಡಿಯೂರಪ್ಪನವರು ಇಲ್ಲದೇ ಇದ್ದಿದ್ರೆ ನಾವಿಲ್ಲಿರೋ ಕೂತಿರೋರೆಲ್ಲರೂ ಕೂಡ ಈ ಮಟ್ಟಕ್ಕೆ ಬೆಳೀತೆ ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿರೋ ಪ್ರತಿಯೊಬ್ಬರ ಕ್ಷೇತ್ರಕ್ಕೆ ಹತ್ತತ್ತು ಸಲ ಇಪ್ಪತ್ತು ಸಲ ಯಡಿಯೂರಪ್ಪನವರು ಪ್ರವಾಸ ಮಾಡಿದ್ದಾರೆ, ಒಬ್ಬೊಬ್ಬ ಕಾರ್ಯಕರ್ತರನ್ನು ಮಾತಾಡಿಸಿದ್ದಾರೆ, ಹೋರಾಟಗಳನ್ನು ಮಾಡಿದ್ದಾರೆ. ಅಂಥ ಮಹಾನ್ ನಾಯಕ ಅವರು. ನಮ್ಮ ಮನೆಯಲ್ಲಿರೋರು ನಮಗೆ ಗೊತ್ತಾಗೋದಿಲ್ಲ, ಆದರೆ ಇಡೀ ರಾಷ್ಟ್ರಾದ್ಯಂತ ಯಡಿಯೂರಪ್ಪನವ್ರು ಯಾರು ಅಂತ ಹೇಳಿ ಎಲ್ಲರಿಗೂ ಗೊತ್ತಿದೆ. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋಕ್ಕೆ ನಮ್ಗೆ ಯಾರಿಗೂ ಒಂದು ಒಂದು ಒಂದಷ್ಟು ಎಳ್ಳಷ್ಟು ಕೂಡ ನಮಗೆ ಅಧಿಕಾರ ಇಲ್ಲ, ನೈತಿಕ ಹಕ್ಕು ಇಲ್ಲ, ಆ ಶಕ್ತಿನೂ ಇಲ್ಲ, ಆ ಸಾಮರ್ಥ್ಯನೂ ನಮಗಿಲ್ಲ.
ನೈತಿಕ ಹಕ್ಕಿಲ್ಲ.
ಯಡಿಯೂರಪ್ಪನವ್ರ ಬಗ್ಗೆ ನಾವು ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಮಾತ್ರ ನಾವಿದ್ದೀವಿ. ಇದನ್ನು ನಾವು ಜನಕ್ಕೆ ತಿಳಿಸಬೇಕಾಗಿದೆ, ನಮ್ಮ ಕಾರ್ಯಕರ್ತರಿಗೆ ತಿಳಿಸಬೇಕಾಗಿದೆ. ಯಾರಿಂದ ನಾವು ಅಧಿಕಾರಕ್ಕೆ ಬಂದ್ವಿ, ಹೆಂಗೆ ಅಧಿಕಾರ ಮಾಡಿದ್ವಿ, ಎರಡೆರಡು ಸಲ ಮೂರು ಮೂರು ಸಲ ಅಧಿಕಾರಕ್ಕೆ ಬರಬೇಕಾದ್ರೆ ಯಾರು ಕಾರಣೀಭೂತರಾಗಿದ್ದರು ಅನ್ನೋದನ್ನ ಕಾರ್ಯಕರ್ತರುಗಳ ಅಂಥ ಮಹಾನ್ ವ್ಯಕ್ತಿಗೆ ಬಾಯಿಗೆ ಬಂದಂಗೆ ಮಾತಾಡೋದನ್ನು ನಾವು ಕಡ ಖಂಡಿತವಾಗಿ ಖಂಡಿಸ್ತೇವೆ. ಈಗ ಸಿದ್ದರಾಮಯ್ಯವ್ರ ಮೇಲೆ ಎಷ್ಟೋ ಆರೋಪಗಳಿದ್ದಾವೆ, ಆದರೆ ಕಾಂಗ್ರೆಸ್ ಅದನ್ನೆಲ್ಲ ಮುಚ್ಚಿಟ್ಟಿದೆ, ಅದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಸಿದ್ದರಾಮಯ್ಯನವರೇ ನಮ್ಮ ನಾಯಕರು ಅಂತ ಇದ್ದಾರೆ. ಇಲ್ಲಿ ಯಾರೋ ಒಂದು ಮೂರ್ನಾಲ್ಕು ಜನ ಸೇರಿಕೊಂಡು ಅವರು ಅತ್ಯಂತ ವಿರುದ್ಧವಾಗಿ ಮಾತಾಡುವಂಥ ಧೋರಣೆಯನ್ನು ಬೆಳೆಸ್ಕೊಂಡಿದ್ದಾರೆ. ನಮ್ಮಲ್ಲೇ ಮುಖ್ಯಮಂತ್ರಿ ಅಂತಾರೆ, ಇಲ್ಲಿರೋರು ನಾವ್ಯಾರು ಮುಖ್ಯಮಂತ್ರಿ ಅಲ್ಲ, ಹೈಕಮಾಂಡೇ ನಮಗೆ ಮುಖ್ಯಮಂತ್ರಿ. ಹೈಕಮಾಂಡ್ ಸೂಚನೆ ಮೇರೆಗೆ ನಾವು ಕೆಲಸ ಮಾಡೋದು, ಇಲ್ಲಿರುವ ಅಧ್ಯಕ್ಷರ ಆದೇಶದ ಮೇರೆಗೆ ನಾವು ಕೆಲಸ ಮಾಡೋದು. ಯಡಿಯೂರಪ್ಪನವರು ಹೇಳಿದ ಪ್ರಕಾರ ನಾವು ಇವತ್ತು ಕೂಡ ಕೆಲಸ ಮಾಡ್ತೀವಿ, ಅದರಲ್ಲಿ ನಿಸ್ಸಂಕೋಚವಾಗಿ ಮಾತಾಡ್ತೀವಿ.
ಯಡಿಯೂರಪ್ಪನವ್ರ ಕಾರಣ ಏನು, ಅವರ ಕೊಡುಗೆ ಏನು, ಎಷ್ಟು ವರ್ಷಗಳ ಪಕ್ಷ ಪಕ್ಷ ಕಟ್ಟಿದ್ದಾರೆ, ಮನೆ ಮಂದಿಯನ್ನು ಬಿಟ್ಟು ಮಕ್ಕಳನ್ನು ಬಿಟ್ಟು ಇಡೀ ರಾಜ್ಯ ಪ್ರವಾಸ ಮಾಡಿ ಎಷ್ಟು ಸಂಘಟನೆಯನ್ನು ಬೆಳೆಸಿದ್ದಾರೆ ಅನ್ನೋ ಮಾಧ್ಯಮಕ್ಕೂ ಗೊತ್ತಿದೆ. ಇಲ್ಲಿರೋರು ನೀವು ಕೂಡ ಅನೇಕ ಜನ ಹುಟ್ಟಿರಲಿಲ್ಲ ಆವತ್ತಿಂದ, ಮಾಧ್ಯಮದವರು ಕೂಡ ಆವತ್ತಿಂದ ಐವತ್ತು ಅರವತ್ತು ವರ್ಷಗಳಿಂದ ಪಕ್ಷವನ್ನು ಕಟ್ಟಿದ್ದಾರೆ ಅವರು. ಅಂಥವರ ನೇತೃ ಅಂಥವ್ರ ಬಗ್ಗೆ ನಾವು ಮಾತಾಡೋಕ್ಕೆ ನಮಗೆ ಯಾವ ಹಕ್ಕು ಇಲ್ಲ, ಅಧಿಕಾರನೂ ಇಲ್ಲ, ನೈತಿಕತೆಯೂ ಇಲ್ಲ, ಯೋಗ್ಯತೆಯೂ ಇಲ್ಲ. ಹಾಗಾಗಿ ಯಾರು ಅವ್ರ ವಿರುದ್ಧ ಮಾತಾಡ್ತಾರೆ ಅವ್ರನ್ನ ನಾವು ಆ ಮಾತುಗಳನ್ನು ಖಂಡಿಸ್ತೀವಿ. ಅವರ ವಿರುದ್ಧವಾಗಿ ಮಾತಾಡೋರ್ನೆಲ್ಲನೂ ಖಂಡಿಸ್ತೀವಿ. ನಾವೆಲ್ಲರೂ ಯಡಿಯೂರಪ್ಪನವರ ಪರವಾಗೇ ಇರೋದು, ಯಾವ ಅನುಮಾನವೂ ಇಲ್ಲ. ಕಾರಣ ಏನು ಅಂದರೆ ಅವರು ನಮ್ಮ ಸರ್ವೋಚ್ಚ ನಾಯಕರು. ಕೇಂದ್ರದಲ್ಲಿ ನಮ್ಮ ಹೈಕಮಾಂಡ್ ನಮಗೆ ಸರ್ವೋಚ್ಚ, ರಾಜ್ಯದಲ್ಲಿ ಯಡಿಯೂರಪ್ಪನವ್ರಿಗೆ ನಮಗೆ ಸರ್ವೋಚ್ಚ. ಈ ಕಾರಣದಿಂದಾಗಿ ಇವತ್ತೆಲ್ಲ ನಾವಿಲ್ಲಿ ಸೇರಿದ್ವಿ. ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಾವೆಲ್ಲ ಒಟ್ಟಾಗಿ ಪ್ರದರ್ಶನ ಮಾಡ್ತೀವಿ. ನಮ್ಮ ಕ್ಷೇತ್ರಗಳಲ್ಲಿ ಕಾರ್ಯಕರ್ತರನ್ನು ಎಲ್ಲ ನಾವು ಹೋಗಿ ಹುರಿದುಂಬಿಸಿ ಆಯಾ ಕ್ಷೇತ್ರದಲ್ಲಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಇಲ್ಲಿರೋರೆಲ್ಲರೂ ಶಾಸಕರಾಗಬೇಕು, ಇಲ್ಲಿರೋ ಎಲ್ಲರೂ ಪ್ರತಿಯೊಬ್ಬರು ಶಾಸಕರಾಗಬೇಕು, ಮತ್ತೆ ಆರಿಸಿ ಬರಬೇಕು. ಆ ರೀತಿ ಯೋಚನೆಯನ್ನು ಮಾಡ್ತೇವೆ. ನಮ್ಮ ರಾಜ್ಯಾಧ್ಯಕ್ಷರ ಜೊತೆಗೆ ಮಾತಾಡ್ತೇವೆ. ನಾವೇನು ಈಗ ರೇಣುಕಾಚಾರ್ಯ ಅವರು ಹೇಳಿದ್ದಾರೆ, ದಾವಣಗೆರೆಯಲ್ಲಿ ಎಲ್ಲ ಕಾರ್ಯಕರ್ತರನ್ನ ಕರಿತೀವಿ, ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಜನನ ಸೇರಿಸಿ ಈಗ ಹೇಳಿದ್ದಾರೆ ಅವರು ಅಲ್ಲಿ ಒಳ್ಳೆ ಕಾರ್ಯಕ್ರಮ ಅಂತ ಹೇಳಿ ಅವರ ಒಂದು ಮಾರ್ಗದರ್ಶನದಲ್ಲಿ, ಸನ್ಮಾನ್ಯ ರೇಣುಕಾಚಾರ್ಯ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೂಡ ಒಳ್ಳೆ ರೀತಿಯಲ್ಲಿ ಸಂಘಟನೆ ಮಾಡ್ತೀವಿ.
ರವೀಂದ್ರ ರವೀಂದ್ರನಾಥ್ ಹಿರಿಯರು ಮೊನ್ನೆ ಒಪ್ಕೊಂಡರೆ ಅವರ ನೇತೃತ್ವದಲ್ಲಿ ಮ- ಹಿರಿಯರದಾರೆ, ಮಾಜಿ ಮಂತ್ರಿಗಳು ಬರೋಕ್ಕಾಗಿಲ್ಲ, ಅವ್ರ ನೇತೃತ್ವದಲ್ಲಿ.
ಆಗ್ಬೋದು ಆಗ್ಬೋದು, ಏನಿಲ್ಲ, ತೊಂದರೆ ಇಲ್ಲ. ಅಲ್ಲಪ್ಪ, ಈಗ ನೀನು ಮಾಡ್ತಾ ಇದೀಯ, ನಾವು ಹೇಳೋದ್ರಲ್ಲಿ ನಮ್ಮ ಅಭಿಪ್ರಾಯ ನಾವು ತಿಳಿಸಿದ್ದೀವಿ, ನೀನು ಒಪ್ಕೋಬೇಕು ಅದಕ್ಕೆ, ನೀನು ಮಾಡು ಕೆಲಸ, ನಾವು ನಿಮ್ಮ ಜೊತೆಗಿದ್ದೀವಿ, ಅರ್ಥ ಆಯ್ತಾ?